ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to our channel. ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ನ ಹಾಕಿ ಕೇವಲ ಕುಲ್ಪಿಯನ್ನು ಈಸಿಯಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಸಮ್ಮರ್ ಸ್ಪೆಷಲ್ ಕುಲ್ಪಿ ಅಂತಲೇ ಹೇಳ್ಬೋದು. ಕುಲ್ಪಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಗಟ್ಟಿ ಹಾಲನ್ನ ತಗೋತಾ ಇದ್ದೀನಿ. ಮುಕ್ಕಾಲು ಲೀಟ್ರ್ನಷ್ಟು ಹಾಲನ್ನ ತಗೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳೋಣ. ಒಂದು ಕುದಿ ಬಂದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹಾಲು ಅನ್ನೋದನ್ನು ಕುದಿಸ್ಕೊಳ್ಳೋಣ. ಹಾಲು ಕಾಯ್ತಾ ಇರುತ್ತೆ, ನಾವು ಅಷ್ಟರಲ್ಲಿ ಒಂದು ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಹತ್ತು ಬಾದಾಮಿ, ಗೋಡಂಬಿನ ಒಂದು ಹತ್ತು ಹಾಕ್ಕೊಂಡು ಎರಡೇ ಎರಡು ಫ್ಲೇವರ್ಗೋಸ್ಕರ ಏಲಕ್ಕಿನ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಫೈನ್ ಪೌಡ್ರಾಗಿ ಬೇಡ, ಈ ಥರ ತರಿ ತರಿಯಾಗಿ ಪೌಡ್ರನ್ನ ಮಾಡಿ ಇಟ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ಹಾಲು ಕಾದಿರತ್ತೆ. ಆ ಪೌಡ್ರನ್ನ ಹಾಲಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಂಟು ಗಂಟು ಕಡ್ದಿರ ಇದ್ದಂಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಳೋಣ ಮತ್ತೆ ಒಂದು ಸರಿ. ಮತ್ತು ಇದಕ್ಕೆ ಒಂದು ಏಳು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಲು ಕಾಯ್ತಾ ಇರುತ್ತೆ. ನಾವು ಅಷ್ಟರಲ್ಲಿ ಒಂದು ಪೌಡ್ರನ್ನ ಹಾಕಿ ಒಂದು ಹಾಲನ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಾರ್ನ್ ಫ್ಲೋರ್ನ ಎರಡು ಟೇಬಲ್ ಸ್ಪೂನಷ್ಟು ತಗೋತಾ ಇದ್ದೀನಿ. ನೀವು ಬೇಕಾದರೆ ಮೈದಾ, ಗೋಧಿ ಹಿಟ್ಟನ್ನಾದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕಾರ್ನ್ ಫ್ಲೋರ್ನ ಎರಡು ಟೇಬಲ್ ಸ್ಪೂನಷ್ಟು ತಗೊಂಡು ಸ್ವಲ್ಪ ಸ್ವಲ್ಪ ಹಾಲನ್ನ ಹಾಕ್ತಾ ಒಂಟು ಗಂಟು ಕಟ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಲನ್ನೋದು ಕಾಯ್ತಾ ಇದೆ ಒಂದು ಸೈಡಲ್ಲಿ. ಇವಾಗ ಹಾ ಕಾಯ್ತಾ ಇರೋ ಹಾಲಿಗೆ ನಾವು ಇದೇನು ಮಿಶ್ರಣ ಮಾಡ್ಕೊಂಡು ಇಟ್ಕೊಂಡಿದ್ದೀರಲ್ಲ ಕಾರ್ನ್ ಫ್ಲೋರು, ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ನ ಇಟ್ಬಿಟ್ಟು ಕಾರ್ನ್ ಫ್ಲೋರ್ ಮಿಶ್ರಣವನ್ನು ಹಾಕಿಬಿಟ್ಟು ಚೆನ್ನಾಗಿ ಉಂಟು ಗಂಟು ಕಟ್ಟದ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಎರಡು ಕುದಿ ಬಂದರೆ ಸಾಕು. ಸ್ಟವ್ನ ಆಫ್ ಮಾಡಿಕೊಂಡು ಈ ಹಾಲನ್ನೋದು ಕಂಪ್ಲೀಟಾಗಿ ತಣ್ಣಗಾಗೋದಂಗೆ ನಾವು ಇದನ್ನು ಆರಿಸ್ಕೊಬಿಡೋಣ. ನಾನು ಇದು ಕುಲ್ಫಿ ಮೌಲ್ಡ್ನ ಬಂದುಬಿಟ್ಟು ಅಮೆಝಾನಿಂದ ತರಿಸ್ಕೊಂಡೆ. ಈ ಥರ ಮೌಲ್ಡ್ ಬಂದುಬಿಟ್ಟು ಆರು ಕೊಟ್ಟಿದ್ದರು. ನಾನು ಇದಕ್ಕೆ ನಾನು ಮಾಡಿರೋ ಮುಕ್ಕಾಲು ಲೀಟ್ರಲ್ಲಿ ಒಂದು ಸುಮಾರು ಒಂದು ಒಂಬತ್ತು ಆಗ್ಬೋದು ಕುಲ್ಫಿ ಅನ್ನೋದು. ಈಗ ಕುಲ್ಫಿ ಮೌಲ್ಡ್ಗೆ ನಾವು ಮಾಡಿರುವ ಮಿಶ್ರಣವನ್ನು ಹಾಕ್ಕೊಂಡು ಕ್ಯಾಪ್ನ ಟೈಟಾಗಿ ಹಾಕ್ಕೊಂಡು ಇಟ್ಕೊಂಡ್ರೆ ಆಯಿತು. ಕುಲ್ಫಿ ಮೌಲ್ಡೇ ಬೇಕಾಗಿಲ್ಲ ಕುಲ್ಫಿ ಮಾಡೋದಕ್ಕೆ, ನಾವು ಮನೆಯಲ್ಲಿರುವ ಲೋಟದಿಂದ ಕೂಡ ಮಾಡ್ಕೋಬೋದು. ಈ ರೀತಿ ಚಿಕ್ಕದಾಗಿ ಸಣ್ಣದಾಗಿರೋ ಲೋಟನ ತಗೊಂಡು ಟೀ ಲೋಟಗಳಿಗೆ ನಾವು ಮಾಡಿರೋ ಮಿಶ್ರಣವನ್ನು ಹಾಕ್ಕೊಳ್ಳೋಣ. ಒಂದು ಟೂ ಅವರ್ಸ್ ಫ್ರೀಝರಲ್ಲಿ ಇಟ್ಬಿಟ್ಮೇಲೆ ಹಾಲನ್ನೋದು ಸ್ವಲ್ಪ ಗಟ್ಟಿ ಬಂದಿರುತ್ತೆ. ಆಗ ನಾವು ಸ್ಪೂನ್ನ ಈ ರೀತಿ ಉಲ್ಟಾ ಮಾಡಿಬಿಟ್ಟು ಇಡೋದ್ರಿಂದ ಕರೆಕ್ಟಾಗಿ ನಿಲ್ಲತ್ತೆ. ಇವಾಗಲೇ ಇಟ್ಟರೆ ಸ್ವಲ್ಪ ವಾಲ್ ಬಿಡುತ್ತೆ. ಆದ್ದರಿಂದ ಈ ರೀತಿ ಕಡ್ಡಿ ಕೂಡ ಕೊಟ್ಟಿದ್ದರು. ಕಡ್ಡಿನ ಇಟ್ಕೊಂಡು ನಾವೊಂದು ಓವರ್ ನೈಟ್ ಫ್ರೀಝರಲ್ಲಿ ಇಟ್ಕೊಂಡ್ರೆ ನಮಗೆ ಈ ಕುಲ್ಪಿ ಅನ್ನೋದು ರೆಡಿಯಾಗೋಗುತ್ತೆ. ಓವರ್ ನೈಟು ಫ್ರೀಝರ್ನಲ್ಲಿ ಇಟ್ಬಿಟ್ರೆ ನಮಗೆ ಈ ಕುಲ್ಪಿ ಅನ್ನೋದು ಈಸಿಯಾಗಿ ರೆಡಿಯಾಗೋಗುತ್ತೆ. ಈ ರೀತಿ ಬೌಲ್ನಲ್ಲಿ ನೀರನ್ನ ಇಟ್ಕೊಂಡು ಮೌಲ್ಡ್ನ ಈ ರೀತಿ ನೀರಲ್ಲಿ ಅದ್ಬಿಟ್ಟು ರಿಮೂವ್ ಮಾಡಿದ್ರೆ ಈಸಿಯಾಗಿ ನಮಗೆ ಮೋಲ್ಡಿಂದ ಈ ಕುಲ್ಪಿ ಅನ್ನೋದು ಸೆಪ್ರೇಟ್ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಬರುತ್ತೆ. ಆಚೆ ತೆಗೆದು ತಿನ್ನೋದಕ್ಕಿಂತ ಮನೆಯಲ್ಲೇ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಇದೇ ರೀತಿ ನೀವು ತಪ್ಪದೇ ಒಂದ್ಸರಿ ಟ್ರೈ ಮಾಡಿಬಿಟ್ಟು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you for watching.